ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ನೆನೆಗುದಿಗೆ ಬಿದ್ದಿವೆ. ಗದಗ ಜಿಲ್ಲೆಯಲ್ಲಿ ಇನ್ನೂ ಸಹಕಾರಗೊಳ್ಳದ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯ ಗೃಹಲಕ್ಷ್ಮಿ ಯೋಜನೆ. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ರಾಜ್ಯ ಸರ್ಕಾರದ ಐದು ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆ ಕುಂಟುತ್ತಾ ಸಾಗಿದೆ. ಎಷ್ಟೋ ಬಡಪಾಯಿಗಳು, ವೃದ್ಧರು ದಿನನಿತ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಅಲೆದಾಡಿ ಸುಸ್ತಾಗಿ ಸರ್ಕಾರಕ್ಕೆ ಹಿಡಿಶಾಪ ಹಾಕುತ್ತಿದ್ದಾರೆ. ಈ ಹಿಂದೆ ಮಾನ್ಯ ಸಚಿವರು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಎಚ್ ಕೆ ಪಾಟೀಲ್ ಅವರು ಶಿರಹಟ್ಟಿ ಪಟ್ಟಣ ಸಾಮರ್ಥ್ಯ ಸೌಧದಲ್ಲಿ ಕೆಡಿಪಿ ಸಭೆಯಲ್ಲಿ ಭಾಗವಹಿಸಿ ಅಕ್ಟೋಬರ್ ಎರಡರ ಒಳಗೆ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಶೇಕಡಾ ನೂರರಷ್ಟು ಪ್ರಗತಿ ಸಾಧಿಸಬೇಕು ಎಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಆದರೆ ಶಿರಹಟ್ಟಿ ತಾಲೂಕಿನ ಜಿಲ್ಲೆಯ ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಇನ್ನೂ ಪ್ರಗತಿ ಸಾಧಿಸಲು ಆಗಿಲ್ಲ. ಹಾಗಾದರೆ ಸಚಿವರ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತು ಇಲ್ಲವೇ ಎಂಬುದು ಸಾರ್ವಜನಿಕರ ಯಕ್ಷ ಪ್ರಶ್ನೆಯಾಗಿದೆ. ಅನ್ನಭಾಗ್ಯದ ಡಿಬಿಟಿ ಮುಖಾಂತರ ಹಣ ಬರುತ್ತಿದ್ರು ಗೃಹಲಕ್ಷ್ಮಿಯದು ಬರುತ್ತಿಲ್ಲ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಸಂಪರ್ಕಿಸಿದರೆ ಅಂಚೆ ಕಚೇರಿಯಲ್ಲಿ ಖಾತೆ ತೆರೆಯಿರಿ ಎಂಬ ಉತ್ತರ ಹಾಸ್ಯಾಸ್ಪದವಾಗಿದೆ. ಈಗಲಾದರೂ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾದ ಎಚ್ ಕೆ ಪಾಟೀಲ್ ಸಾಹೇಬ್ರು ಅಧಿಕಾರಿಗಳ ಕಿವಿ ಹಿಂಡಿ ಸಾರ್ವಜನಿಕರಿಗೆ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳು ತಲುಪಿಸಲು ಯತ್ನಿಸುವವರೇ ಎಂದು ಕಾದು ನೋಡಬೇಕಿದೆ. Veeresh Gugri, N K S T V four news, Shirahatti.
ಈಗ ಇಲ್ಲಿ ಸಾಹೇಬ್ರಂತ ಎಲ್ಲಿ ಸಲ ಆತು ಬರಾಕತ್ತಿ?
ಫಸ್ಟ್ ಹಾಕಕ್ಕೆ ಬಂದಿದ್ದು ರೀ, ಮತ್ತು ರೊಕ್ಕ ಹೋದಕ್ಕೆ ಮತ್ತೆ ಬಂದೀವಿ.
ಹಾಂ, ಯಾವ್ರಿ ಮನಿಂದ?
ಜಲ್ಲಿಗೆ ರೀ. ಅವ್ರು ನಮ್ಮ ನಮ್ಮ ಯಜಮಾನ್ರು ಹೊಲಿಗೆಯವ್ರು.
ಹೆಸರು? ಹುಲಿಗೆವ್ವ ಅಡ್ರೆಸ್?
ಒಡ್ಡಾರು.
ಹುಲಿಗೆವ್ವ ಒಡ್ಡಾರ.
ನಿಮ್ದು ಅರ್ಜಿ ಹಾಕಿದ್ದು ಐತೇನ್ರಿ ಅಲ್ಲಿ?
ಹಾಂ, ಅಜ್ಜ ನಿನ್ನ ಹೆಸರೇನ?
ನಮ್ಮ ದೇವಪುರಿ.
ದೇವಪ್ಪ ವಡ್ಡಾರ.
ಹ್ಞೂ ರೀ.
ಅಲ್ಲ,
ಹಾಂ,
ಅದ
ಯಾವಾಗ ಹಾಕಿರಿ ಅರ್ಜಿ ನೀವು?
ಎರಡು ಎಂಟು ತಿಂಗಳು ಆತು ರೀ.
ಎಂಟು ತಿಂಗಳಾತ ಹಾಕಿ?
ಹ್ಞೂ ರೀ.
ಹಾಂ.
ಎರಡು ತಿಂಗಳಾತು.
ಇಲ್ರಿ, ಅವಾಗ ಮುಂಚೆ ಹಾಕಿದ್ರೆ
ಆಧಾರ್ ಆಧಾರ್ ಕಾರ್ಡ್ ಬ್ಯಾಂಕಿಂಗ್
ಎರಡು ಸಾವಿರ ರೂಪಾಯಿ ರೊಕ್ಕ ಬಂದಷ್ಟ ಬಂದೇ ಇಲ್ಲ.
ಯಮ್ಮ,
ಇಲ್ಲ
ಹ್ಞೂ ಇಲ್ಲ, ಕುಂದ್ರಂತ.
ಎದಕ್ಕೆ ಬಂದಿರಿ ಈಗ ಇಲ್ಲೇ?
ಈ ಎರಡು ಸಾವಿರ ರೂಪಾಯಿ ಬರಂದ ರೊಕ್ಕದ.
ಹಾಂ, ಎಲ್ಲಿಂದ ಬಂದಿರಿ ನೀವು?
ಹೆಬ್ಬಾಳಾಗಿದ್ದವು.
ಎಲ್ಲಿಗೆ ನಮ್ಮದಪ್ಪ?
ಓರಿ, ನಿಮ್ಮ ಜಲ್ಲಿಗೆರೆನಾ ಅಜ್ಜ?
ಎಲ್ಲಿಗೆ ನಮ್ಮದು?
ಹಾಂ, ನಿಮ್ದು ಹೆಬ್ಬಾಳನಮ್ಮ?
ಹ್ಞೂ.
ಎಷ್ಟು ಸಲ ಆತು ಈಗ ಬರಾಕೈತಿ ನೀವು?
ಬಂದೆ ಈಗ.
ಇಲ್ರಿ, ಇದನ್ನು ಕೊಟ್ಟಾರ.
ಅಂದ್ರೆ ಈಗ ಹೇಳಿದ್ರೆ ಎಲ್ಲ ನಮ್ಮೂರಾಗ ಉಗ್ರರ ಅಂಗಡಿಗೆ ಹೋಗ್ತಿದ್ರೆ ಅವರು ಇಲ್ಲ, ಶಿರಹಟ್ಟಿ ಹೋಗಿ ಬಂದ್ಬಿಡ್ರಿ ಅಮ್ಮಾರ ಅಂತಂದ್ರೆ.
ಹಾಂ, ಈಗ ನಿಮ್ಗೆ ಇಲ್ಲಿ ಮಟ್ಟ ರೊಕ್ಕ ಬಂದಿಲ್ಲ?
ಇಲ್ಲ, ಬಂದೇ ಇಲ್ಲ.
ಸರ, ಇವ್ರು ಇನ್ನೂ ಬಂದಿಲ್ಲ ತಗೋರಿ, ವಿಡಿಯೋ ಮಾಡ್ರಿ ಇವ್ರು ಆಫೀಸರ್ಸ್.
ಹಾಂ, ಈಗ ಎಷ್ಟು ದಿನ ಆತು ಈಗ ಒಟ್ಟು ಒಂದು ರೂಪಾಯಿನೂ ರೇಷನಿನ ಜಮಾ ಆಕತಿ?
ಇಲ್ಲ, ರೇಷನ್ ಜಮಾ ಆಕತ್ರಿ.
ಹಾಂ,
ರೇಷನದ್ದು ಕೊಡ್ತಾರೆ.
ಇದು ಇಲ್ರಿ, ಎರಡು ಸಾವಿರ ಇಲ್ರಿ.
ಇದು ತಿಂಗಳ ಎರಡು ಸಾವಿರ ಬರೋದು ಬರವಲ್ದು. ಹಾಂ, ಎಷ್ಟು ತಿಂಗಳಾತು ಈಗ?
ಇವ್ರು ಬಂದಿಲ್ಲ.
ಈಗ ಬರೋರು ಇದೇ ತಿಂಗಳದು, ಆರು ತಿಂಗಳದು.
ಇದು ಬ ಎಂಟು ಅದಾವನ್ರಿ, ಇದನ್ನು ಕೊಟ್ಟಾರ್ರಿ.
ಹಾಂ, ಇನ್ನೂ ಮಟ್ಟ ಇಲ್ಲ ಇಲ್ಲ.
ಇಲ್ಲ ಇಲ್ಲ.
ಬಂದಿಲ್ಲ.
ಮತ್ತು ನೀವು ಯಾರ್ಯಾರು ಅಂತಲ್ಲಿ ಹೋಗಿದ್ದಿರಿ ಈಗ?
ನಾವು ಯಾರ ಹತ್ರ ಇಲ್ರಿ, ಬರೀ ಹಂಗೆ ಗುಗ್ರಿಯಾರ ಅಂತೆಲ್ಲ ಹೋಗ್ತಿದ್ವಿ, ಚೆಕ್ ಮಾಡ್ಸ್ಕೊಂತಿದ್ವಿ, ಬರ್ತಿದ್ವಿ ರೀ.
ಇಲ್ಲೇ ಬಂದಿದ್ದು ರೀ.
ಹಾಂ, ಗುಗ್ರಿಯರ್ ಅಂದ್ರೆ ಅವ್ರು ಯಾರು?
ಅವು ಅಲ್ಲಿ ನಮ್ಮೂರಾಗ ಅಂಗಡಿ.
ಹಾಂ, ಏನು ಮಾಡ್ತಾರೆ ಅವರು?
ಆ ಇವನ್ನ ಹಾಕ್ಯಂದಾರ ರೀ.
ಕಂಪ್ಯೂಟ್ರ್ ಹಾಕ್ಯಾರ?
ಕಂಪ್ಯೂಟ್ರ್.
ಹಾಂ, ಹೆಬ್ಬಾಳದಾಗ. ಹಾಂ,
ಅದಕ್ಕೆ ರೀ ಅದು.
ಈಗಿಲ್ಲೇ ಸಿ ಡಿ ಪಿ ಸಾಹೇಬ್ರು ಭೇಟಿ ಆದ್ರನ ಇಲ್ಲ?
ಇನ್ನೂ ಬಂದಿಲ್ಲ ರೀ.
ಇನ್ನೂ ಬಂದಿಲ್ಲ ಅಂತನ? ಟೈಮ್ ಭಾಳ ಆತಲ್ ಬೇ, ಹನ್ನೊಂದು ಗಂಟೆ ಆತು.
ಬಂದಿಲ್ಲ ಅಂದ್ರೆ ಕುಂದ್ರಿ ಅಂದ್ರು.
ಹೌದಾ? ಹ್ಞೂ.
ಹತ್ತು ಗಂಟೆ ಹೇಳಿದ್ರಿ.
ಅಜ್ಜ, ನಿಂದು ಯಾವ್ರು?
ನಮ್ಮದು ಎಲ್ಲಿಗೆರಪ್ಪ.
ಜಲ್ಲಿಗೆರೆ.
ಹ್ಞೂ ರೀ.
ನಿಮ್ದು ನಿಮ್ದೇನು ಸಮಸ್ಯೆ?
ಹೋರಿ. ನಮ್ಮದು ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು.
ಹೌದಾ?
ಹ್ಞೂ ರೀ.
ಹಾಂ, ಎರಡು ಸಾವಿರ ರೂಪಾಯಿ ಸಂಬಂಧ ನೀವು ಬಂದಿರನ?
ಹ್ಞೂ ರೀ.
ಹಾಂ, ಸಾಹೇಬ್ರು ಬರ್ತಾರ, ಬಂದಿಂದ ಭೇಟಿ ಆರಿ ಅವ್ರಿಗೆ.
ಹ್ಞೂ ರೀ.
ಭೇಟಿಯಾಗಿ ಏನಂತಾರೆ ಕೇಳ್ಕೊಳ್ರಿ.